ಲೇ ಕಲಾವತಿ, ಒಂದಿಟ್ಟು ಚಾನರ ಕಾಸ ಏಟತ್ತಾತ, ಚಾನು ಇಲ್ಲ ಏನೂ ಇಲ್ಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನಿನ್ನ ಚಾ ಕುಡಿಯೋದ ಸಡಗರ ಹತ್ತೈತಿ ನೋಡಲ್ಲಿ. ಈಟ ತಾತ ನಿನ್ ಸಸಿ ಹೋಗಿ ಇನ್ನ ಸಂತಿ ಮಾಡ್ಕೊಂಡ್ ಬರ್ತೀನಿ ಅಂತ ಒಂದ್ ಹನ್ನೊಂದಕ್ಕೆ ಹೋಗ್ಯಾಳ, ತಿರುಗಿ ಮೂರುವರೆ ನಾಲ್ಕಾತು. ಎಲ್ಲದಳ?
ಒಂದು ಶಕ್ತಿ ಬರೋ ಕೂಳರಲ್ಲ ಮತ್ತೊಂದಲ್ಲ. ನನಗ್ ನೋಡಿದ್ರ ಕ್ಯಾಂಪ್ ನೋಡಿದ್ರ ಜಾಸ್ತಿ ಆಗೈತಿ. ಇವ ನೋಡಿದ್ರ ಒಂದು ಟಾನಿಕ್ನು ತಂದು ಕೊಡ್ವಲ್ ನಿನ್ನ ಮಗ. ಯಾಕೆಲ್ಲ ಹೋಗ್ಯಾಳ ಏನ ನಿನ್ ಸೊಸಿ, ಹೇಳಿ ಕೇಳಿ ಹೊಕ್ಕಳ.
ಹ್ಮ್ ಹ್ಮ್ ಬಂದ್ಲ ಅಲ್ಲಿ ನೋಡ್ರಲ್ಲಿ ಹಿಂದ ಹಲ್ ಕಿಸ್ಕೊಂತ ಬರುದು. ಚಿನಾಲಿನ ಒಯ್ದು ಹೆಂಗ್ ಹಲ್ ಕಿಸ್ಕೊಂತ ಬರ್ತಾಳ ಬೀದಿ ಬಸಿವಾಗ್ಯಾಳ. ಬರ್ಲಿ ನನ್ನ ಮಗ ಬರ್ಲಿ ಐತಿಕಿಗೆ ಇವತ್ತ. ಸಾರಿ, ಒಂದೊಂದು ಬೇಗಳದ್ ನನಗೆ ಅರ್ಥನೂ ಗೊತ್ತಿಲ್ಲ. ಹಂಗ ಯಾವಾಗ ಕೇಳಿದ್ದು ಎಲ್ಲೋ ಕೇಳಿದ್ನ ಹೊಡೆದು ಬಿಡ್ತೀನಿ. ಭಾಳ ಏನ್ರಿ ಕೆಟ್ಟ ಪದ ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ. ನಿಜವಾಗ್ಲೂ ಒಂದೊಂದು ಬೇಗಳದ ಪದದ ಅರ್ಥನ ಗೊತ್ತಿಲ್ಲ, ನಾನು ಬೈದಿರ್ತೀನಿ, ದಯವಿಟ್ಟು ಕ್ಷಮಿಸ್ರಿ. ಎಲ್ಲೋ ಕಿಂಬೆ ಎತ್ತಿ ನಾನು ಸಂತಿಗೆ ಹೋಗಿದ್ದೆ, ಸಂತಿಗೆ ಹೋಗಿ ಬರಕ್ಕೆ ಇಟ್ಟತ್ತಾತ್ ನೋಡು. ಊರು ಬದಬಾಸನ ಒಯ್ದ ಎಟತಿಗೂ ಇದ್ಲೆ ನೀನ? ಆ ಎಟತಿಗೆ ಹೋಗಿದ್ನಿ ಸಂತಿಗೆ? ಇನ್ನ ಹನ್ನೊಂದಾಗಿದ್ದಿಲ್ಲ, ಅವಾಗ ಬಿಟ್ಟಿದ್ದೆ ಮನಿನ. ಸಂತಿಗೆ ಹೋಗಿ ಬರ್ತೀನಿ ನಾನು, ಬಿಸಿಲಾಗತ್ತೀನಿ ಅಂತಂದು ಹೋದಾಕಿ ಏಟಾಗೈತಿ ಟೈಮ್? ಆ ಏಟಾಗೈತಿ ಹೇಳ, ಹೊತ್ತಿಲ್ಲ ಗೊತ್ತಿಲ್ಲ. ಹೋದಂದ್ರ ಬಸ್ವಿದಿಂದಂಗ ದನದಂಗ ಅತ್ತಾಗ ತಿರ್ಕ್ಯಂತ ಹೊಂಟು ಬಿಡ್ತೇನ. ಮಗ ಮಗ ಹೊಡಿಯಾರ ಯಾರು ಇಲ್ಲಿ ನಿನಗ? ಬರ್ಲಿಲ್ಲ ಇವತ್ತು ನನ್ನ ಮಗ ಬರ್ಲಿ, ಹೊಲ್ದಾಗಿದ್ದ ಐತ್ ನಿನಗ ಬೋಸುಡಿ.
ನಿನ್ನ ಮಗ ಬರದಂಗಿರ್ಲಿ, ಬಂದ್ಮೇಲೆ ನಾನು ಹೇಳ್ತೀನಿ. ಈಗ ನಿನ್ನ ಮಗ ಸಂತಿಗೆ ಅಂತಂದ ರೊಕ್ಕ ಕೊಟ್ಟಿದ್ನಿಲ್ಲ ಐವತ್ತು ರೂಪಾಯಿ, ಎಷ್ಟ್ ಕೊಟ್ಟಿನಿ ನನ್ನ ಕೈಯಾಗ? ಕೊಟ್ಟಿದ್ದ ಇಪ್ಪತ್ತು ರೂಪಾಯಿ ನನ್ನ ಕೈಯಾಗಿಟ್ಟು ಬಸ್ ಚಾರ್ಜಿಗೆ ಅಂದ್ರ ಒಂದ್ ರೂಪಾಯಿ ಕೈಯಾಗ ಇಟ್ಟಿದಿ. ಏಟದ ಮಾಡಿ ನೀನು ಬಸ್ ಚಾರ್ಜರ? ಏನ್ ನನ್ನ ಏನ್ ಮಾಡಿ ನೀನು?
ನಿನ್ನ ನಾ ನನ್ನ ಸೊಸಿ ಮಾಡೀನಿ, ನೀನ್ ನನ್ನ ಅತ್ತೆಲ್ಲ, ನೀ ನನ್ನ ಸೊಸಿ ಇದ್ದಿದ್ದಿ. ನಾ ಏಟ್ ಕೊಡ್ತೀನಿ ಆಟ ಏಟ್ ಹಾಕ್ತೀನಿ, ಆಟ ತಿಂದು ಬಿದ್ದಂಗಿದ್ರೆ ಬೀಳು, ಇಲ್ಲಾಂದ್ರೆ ಹೋ ನಿಮ್ಮ ಅಪ್ಪನ ಮನೆಗೆ, ಅಲ್ಲಿ ಅದು ಗತಿ ಇಲ್ಲ. ನಡ್ಕೊಂಬರಕ್ ಬಡ ಬಡ ಬರುದಿಲ್ಲ. ಹಾ ಬಡ ಬಡ ಹೆಜ್ಜೆ ಕಿತ್ತ ಹಾಕಿದ್ರೆ ಎಲ್ಲಾನು ಆಗತ್ತ, ನಿನಗ ಆಗುದಿಲ್ಲ. ನೀನ್ ಅದ್ರಾಗ ಏ ಏ ಏ ಹಗಣಗಾರ್ತಿ, ಮತ್ತ ಬೆಳ್ಳಗಿದ್ದಕ್ಕೆ ಕರ್ಗೈ ಬಿಟ್ರ ಮತ್ತ ಹೆಂಗ್ ಹೇಳ? ಅದಕ್ಕ ಅಲ್ಲಿಂತ ಇಲ್ಲಿಂತ ನೆಳ ನಿಂತ ಕುಂತು ಬಂದಿದ್ದಿದಿ, ಅದಕ್ಕೆ ಹೊತ್ತಾಗೈತಿ. ಇಲ್ಲ ಅಂದ್ರೆ ಯಾವನಾರ ನೋಡಕ್ ಹೋಗಿರ್ತಿದಿ ಸಂತಿ ನೀವ ಮಾಡ್ಕೊಂಡು.
ಬೇಯತ್ತಿ, ಬಾಯಿಗೆ ಏನ್ ಬರ್ತದೆ ಮಾತಾಡಿದೆ ಅಂದ್ರೆ ಬಗ್ಗಿನ ಹರಿದು ನೋಡಿ ಹೇಳ್ತೀನಿ ನಾನು. ನಾನ್ ಯಾಕೆ ಬೇರೆ ಯಾವನಾರ ನೋಡಕೋಲಿ? ಏನ್ ನನ್ನ ನಿನ್ನ ನಿನ್ನ ಮಗಳಂಗ್ ಮಾಡಿ ಏನ?
ಬ್ಯಾಡಲೇ ಬ್ಯಾಡಲೇ ಬಿಡಾಡಿ ಹೇಳ್ತೀನಿ ನಾನು. ಇಲ್ಲಡಿಲ್ಲಿ ಮತ್ತ ಬ್ಯಾರೇನಾಗತ್ತ ಹೇಳಕತ್ತೀನಿ ನಾನು ಗಿರಿಜಿ. ನಡಿ ಸುಮ್ಮನ ಒಳ ನಡಿ, ನನ್ನ ಮಗಳ ಸುದ್ದಿ ಬರ್ಬೇಡ ನೀನು. ಚಂದಾಗ ಮದ್ವಿ ಮಾಡ್ಕೊಂಡು ಗಂಡನ ಮನ್ಯಾಗ ಬಾಳೆ ಮಾಡಕತ್ತಾಳ ಆಕಿ.
ಹ್ಮ್ ಈಗ ಚಂದಾಗ ಬಾಳ ಮಾಡ್ಕೊಂಡ್ ಗಂಡನ ಮನ್ಯಾಗ ಬಾಳ ಮಾಡಕತ್ತಾಳ, ಮದ್ವಿ ಮಾಡ್ಕೊಂಡ ಗೊತ್ತೈತ್ ನನಗ ಮೊದ್ಲು.
ಇಕ್ಕಲೆ ಎದ್ದು ಒಂದು ಇಕ್ಕ ಕಲಾವತಿ ಒಂದು ಕೊಡು ಒಂದು.
ನಾನು ಮುಟ್ಟುದಿಲ್ಲಿಕ್ಕಿನ್ನ ನಾನು ಯಾವ್ದ ಕಾರಣಕ್ಕೂ ಮುಟ್ಟುದಿಲ್ಲ. ಬರ್ಲಿ ಅವ ನನ್ನ ಮಗ ಬರ್ಲಿ, ಐತ್ ನಿನಗ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದ್ರ ಅದೇನೋ ಅಂತಾರಲ್ಲ, ಅದು ಜಾಸ್ತಿನ ಆಗ್ತಿಂದ. ಬರ್ಲಿ ನನ್ನ ಮಗನ ಮುಂದೆ ತೋರ್ಸುವಂತೆ ಅಂತ. ಅದು ಎಷ್ಟು ಮಾತಾಡ್ತಿದ್ದಿ ಅವ ನನ್ನ ಮಗಳಿಗೆ ಮಾತಾಡ್ತೀಯಾ? ಬರ್ಲಿ ಅವ ಬರ್ಲಿ.
ಯಾಕ ಬೇಯಕ್ಕ?
ಯಾಕ ಮಾಧವ ಏನಾತ?
ಏನಾತ ಕೇಳಲ್ ನಿನ್ ಸೊಸಿನ, ಕೇಳ ನಿನ್ ಸೊಸಿ ಏನ್ ಮಾಡಿ ಬಂದಾಳ ಕೇಳಲ್ಲಿ.
ಏನ್ಲೇ ಮಾಡಿ ಬಂದಿ? ಆ ಏನ್ ಮಾಡಿ ಬಂದಿದ್ದಿ?
ನಾನೇನ್ ಮಾಡಿ ಬಂದೀನಿ ನನಗೇನ್ ಗೊತ್ತೈತಿ? ಏನು ಮಾಡಿಲ್ಲ ನೀನ. ಯಾಕೆ ಸುಳ್ಳು ಹೇಳ್ತಿಲ್ಲ? ಯಾಕೆ ಸುಳ್ಳು ಹೇಳ್ತಿದ್ದಿ? ನಾನೇ ಸುಳ್ಳು ಹೇಳಕತ್ತೀನಿ, ಇರೋದನ್ನ ಹೇಳಕತ್ತೀನಿ. ನನಗೇನ್ ಸುಳ್ಳು ಹೇಳಿದ್ರೆ ಏನ್ ಬರ್ತಾನ? ಯಾರ ನನಗೇನ್ರ ಹಿರಿಕಿರೀಟ ಕೊಟ್ಟು ಕಳಿಸ್ತಾರನ ಸುಳ್ಳು ಹೇಳಿದ್ರ? ಬೇಡ ಗಿರ್ಜೆ ಬೇಡ. ಏನ್ ಮಾಡ್ತೀನಿ ನೀನು? ಆ ಏನ್ ಮಾಡ್ತಿ ಬೇಕ ನೀನು? ನಾನೇನು ಮಾಡಿಲ್ಲ ಅಂದ್ರಲ್ಲನ ಮನಿವರೆಗೂ ಬಂದೇನ ಜಗಳ ಮಾಡಕ್ಕ? ನಾಚಿಕೆ ಗೊತ್ತಲ್ಲ ನಿನಗ? ನನಗೆ ಯಾಕೆ ಆಗ್ಬೇಕು ಬಿಡಾಡಿ, ನನಗೆ ಯಾಕೆ ಆಗ್ಬೇಕ್ಲಿ ನಾಚಿಕೆ? ಊರ್ ಬಿಡಾಡಿ ನಾ ವೈದು ನನಗಲ್ಲ ನಿನಗಾಗ್ಬೇಕು. ಗಂಡ ಹೆಂಡತಿ ಮಧ್ಯೆ ಇ- ಇದ್ದಿದ್ದು ಇಲ್ಲಾರ್ದ ನನ್ನ ಗಂಡ ಹೇಳಿ ಕರ್ಕೊಂಬಂದು ಜಗಳ ಮಾಡಕ್ ಹಚ್ಚಿ ಅಲೆ ಎಷ್ಟಿದೀತಿ ನಿನ್ ಸೊಕ್ಕ?
ಆಹಾಹಾಹಾಹಾ, ಇಂಥವೇನಾರ ಮಾಡಿ ಬರ್ಲಿಲ್ಲ ಅಂದ್ರೆ ನೀನು ಇಲ್ಲಡಿಲ್ಲಿ ಗಿರ್ಜಿನ ಅಲ್ಲೊಳ್ಳೆ ನೀನು. ಆ ಮನ್ಯಾಗ ತಿನ್ನಕ್ ಕೂಳಿಲ್ಲ ಮಗ, ಅಡಿಗೆ ಮಾಡಿಟ್ಟಿಲ್ಲ ಏನಿಲ್ಲ. ಆ ಗ್ವಾಡಿ ಮೆತ್ತ ನಾ ಹೇಳಿನಿ ಹಿಂದ ಗ್ವಾಡಿನೂ ಬಿದ್ದೈತಿ, ಎಲ್ಲಾ ಬಿಟ್ಟು ನೆಟೆ ಮಧ್ಯಾಹ್ನಲೆ ಇದಕ್ಕ ಹೋಗಿದ್ದೇನ್ಲೆ ನೀನು ಬಿಡಾಡಿ? ಆ ಸಂತಿಗೆ ಇದಕ್ಕೂ ಹೋಗಿದ್ ನೀನ? ಆ ಹೇಳ, ಯಾವ ನೋಡಕ್ ಹೋಗಿದ್ ನೀನು? ಏನ ಏನ್ ಹಕ್ಕಿಗೆ ತಿಳಿಸಿ ನೀನ?
ಎತ್ತಿ ಬಾಯಿಗೆ ಏನ ಬರ್ತದ ಮಾತಾಡಿದಂದ್ರ ಬಗ್ಗಿನ ಇಲ್ಲ.
ಏನ್ ಮಾಡ್ತಿದಿ? ಏನ್ ಮಾಡ್ತಿ ಅಂದೆ? ನಿನಗ ಬಿದ್ದಿಲ್ಲಲ್ಲ ಭಾಳ ದಿನ ಆಗೈತಿ, ಮಾಡ್ತಿದಿ. ಎಲ್ಲಿ ಹೋತಿಲ್ಲಿದು?
ಯವ್ವ ಕಲಾವತಿ ಅಕ್ಕ.
ಏನ?
ಈಕಿ ನನ್ನ ವ್ಯಾಪಾರನು ಹಾಳು ಮಾಡ್ಯಾಳ ನಿನ್ ಸೊಸಿ. ನನಗ ನನ್ನ ಗಂಡಗ್ ಜಗಳ ಹಚ್ಚಿ ನನ್ನ ಗಂಡ ಪಂಚಾಯತಿ ಅಧ್ಯಕ್ಷನ್ನ ಎತ್ತಿ ಕೆಳಗ್ ಹೋಗ್ದಾನ. ಇಂಥವೆಲ್ಲ ಜಗಳ ಹಚ್ಚ ಉದ್ಯೋಗ ಮಾಡಕತ್ತಾಳ ನಿನ್ ಸೊಸಿ. ಹದಬಸ್ತಿಗೆ ಈಗ ಇಟ್ಕ, ಇಲ್ಲ ಅಂದ್ರೆ ನಿನ್ ಮನಿನ ಬೀದಿ ತಂದಿಡ್ತಾವಡು, ಅಳ್ದಿಡ್ತಾಳ ಪೂರಾ ಹೇಳಕತ್ತಿ ನಾನು.
ಯವ್ವ ನನ್ನ ಹಳೆ ಬರಿ ಸರಿ ಇಲ್ಲ ಮಾಧವ, ಏನ್ ಹೇಳ ನಾನು? ನಾ ಏನ್ ಹೇಳ ಹೇಳ, ಏನ್ ಮಾಡ್ಬೇಕಾಗಿತ್ತಿ? ನನ್ನ ಮಗ ಒಂದ್ ಈಟ್ ಚಂದಗ ಕೆಂಪಗದಾಳ ಅಂತಂದು ಬ್ಯಾಡಲೋ, ಮನ್ಯಾಗ ತಿನ್ನಾಕಿಲ್ಲ ಉಣ್ಣಾಕಿಲ್ಲ, ಗತಿ ಇಲ್ಲ ಗತಿ ಇಲ್ಲಾರ್ದ ಮನ್ಯಾಗಿದ್ದ ತಗೋಬಾರ್ದಲೋ ಚಂದ್ರ್ಯ, ಬ್ಯಾಡ ಬ್ಯಾಡ ಅಂತಿಲ್ಲಡೆಯವ ಕೈಯ ಕಡ್ಡಿ ಕೊಟ್ಟು ಹೇಳಿದ್ನೆ ಯವ್ವ ನಾನು. ಮಾಧವ ನನ್ನ ಮಗ ಕೇಳಿಲ್ಲವ. ಮದುವೆ ಆಗಿ ಮೂರು ವರ್ಷ ಆದ್ರೂ ಇನ್ನ ಮಕ್ಕಳಿಲ್ಲ. ಈಕಿ ಜೊತೆಗೆ ಮದುವೆ ಆದಾರು ಮಕ್ಳು ತಿರುಗಿ ಹೊಂಟವ್ ಬಾಲುಡಿ ಸಾಲಿಗೆ, ಹೊಂಟವ್ ಬಾಲುಡಿ ಸಾಲಿಗೆ. ಇದ್ರದ್ದು ಇನ್ನೂ ಏನಿಲ್ಲ, ಹರ ಇಲ್ಲ ಶಿವ ಇಲ್ಲ. ಹಿಂಗ ಅಡ್ಡು ಉರಿ ಅಂದ್ರೆ ಉರಿದಿತ್ತು ನೋಡೇವ. ನನ್ನ ಗ್ರಾಚಾರಕ್ಕೆ ಗಂಟು ಬಿದ್ದ್ಬಿಟ್ಟೈತವ ಹೇಳ್ತೀನಿ ನಾನು. ಏನ್ ಹೇಳ ನಾನು?
ಆದ್ರೂ ಏನ ಹೇಳಕ್ಕ ನೀನ, ನೀನು ಇಂಥ ಪರಿ ನಿನ್ ಸೊಸಿಗೆ ಕೊಟ್ಟಿ ಅಲ್ಲಿ ನೀನು ಸಡ್ಲಾನ, ಆ ಸಡ್ಲ ನೋಡೇ ಮಾಡ್ತಾವಡಾಕಿ. ಅದೇನ ಅಂತಾರಲ್ಲ, ಸಲಿಗೆ ಕೊಟ್ ನಾಯಿ ಏನ ಮಾಡಿತ್ತಂತ, ಹಂಗಾಗಿ ತಿಕ್ಕಿದು ನೋಡು. ಈಗ ಅದ್ಬಸ್ನೆ ಇಡು, ಹೇಳ ನಿನ್ನ ಮಗ್ಗ. ಇರಡ ಬಜ್ಜ ಬಜಾರ್ ಅಡ್ಡಾಡಿ ಎಲ್ಲಾರ್ದು ಮನ್ತನ ಹರ್ಸಿಡ್ತಾಳ ಈಕಿ. ಒಟ್ಟ ಉಪಯೋಗಿಲ್ಲ ನಿನ್ನ ಸೊಸಿ.
ಯವ್ವ ಮಾದಕ್ಕ ಸಾಕ್ ಹೋಗು, ಕಂಡೀನಿ. ನೀನ್ ಮಾಡೋದೇ ನಮ್ಗೇನ್ ಗೊತ್ತಿಲ್ಲ ಮಾಡೇನು? ಇಡೀ ಊರಿಗೆ ಗೊತ್ತೈತಿ.
ಮುಚ್ಲೆ ಬಾಯಿ, ಮುಚ್ಲೆ ಬಾಯಿ. ಆಕೆ ಏನಾರ ಮಾಡವಳ್ಳಕ ಇಡೀ ಊರಿಗೆರ ಗೊತ್ತಿರ್ವಲ್ಲಕ. ನಿನಗೆ ಎದಕ್ಲೆ, ನಿನಗೆ ಎದಕ್ಕಲೇ? ನೀ ಎದಕ್ ಹೋಗಿದ್ಲೆ, ನೀ ಎದಕ್ ಹೋಗಿದ್ದೆ ಹೇಳ? ಸಂತಿಗೆ ಹೋದಿಲ್ಲ? ಬಾಯಿ ಮುಚ್ಕೊಂಡು ಕೈಪಲ್ಲೆ ತಗೋಬೇಕು, ಬರ್ಬೇಕು ಊರ್ದಾರಿ ಹಿಡ್ದು. ಇಂಥವೆಲ್ಲ ಮಾಡಂತಾರಂತೆ ನಿನಗ ಕಿಡ್ಡಿ ಇಟ್ಕೊಂಡು ಅಡ್ಡಾಡ್ತೀಯ? ಬರ್ಲಿ ನಿನಗ ಗಂಡ ಐತ್ ನಿನಗೆ ಇವತ್ತ.
ಸುಮ್ ಸುಮ್ನ ಚಂದಾಗಿ ಇದ್ದು ಮನ್ತಂದಾಗ ಜಳ ತಂದ್ ಹಸ್ತಿಯಲ್ಲಲೇ ಮಾದಕ್ಕ. ನೋಡ್ತೀರ ನೀ ನನಗೇನ್ ಮಾಡಿಯಲ್ಲ ಅದನ್ನ ವಾಪಸ್ ನಾನು ನಿನಗೆ ಕೊಳ್ಳಿಲ್ಲ ಅಂದ್ರ ನನ್ನ ಹೆಸರು ಗಿರಿಜಿನ ಅಲ್ಲ, ನೋಡ್ತೀರ ನೀನ. ಹೊಲ್ ಹೊಲೆ ಹೋಗ, ನಿನ್ನಂಗ ಬಾಳೆ ಬಕ್ಷಿಲ್ಲ ಅಂತ ಮಾಡಿ ಏನ್ ನನಗ? ವ್ಯಾಪಾರ ಮಾಡೋದ್ ಬಿಟ್ಟು ಬಂದೀನಿ, ಹಾಲು ಕಟ್ ಬೋಸಡಿ ಹೋಗ.
ಹ್ಮ್ ಏನ್ ತಂದಿದಿ ಸಂತ್ಯಾಗ? ಏನ್ರ ತಂದೇನ? ಜಿಲೇಬಿರ ದಾಣ್ಯರ ಏನ್ರ ತಂದೇನ?
ಎಲ್ಲಿದ್ರಿ ರೊಕ್ಕ? ಕೈಪಲ್ಯಕ್ಕ ಸಾಲಿಲ್ಲ ರೊಕ್ಕ.
ಕಾಯಿಪಲ್ಲೆ ಏನ್ ಮಾಡ್ತಿದಿ? ಮನೆ ಜಗ್ಗ ಕಾಳು ಕಡಿ ಅದಾವಲ್ಲ, ಅವನ ಹಾಕಿ ಅಡಿಗೆ ಮಾಡಿ ಹೋಗ. ಕಾಯಿಪಲ್ಲೆ ಮಾಡ್ತಾಳಂತ ಕಾಯಿಪಲ್ಲೆ ತಂದ ಏನ್ ಹಗ ರೊಕ್ಕಿದ್ದಕ್ ನೋಡಿ ಇವ್ರ ಅಪ್ಪನ ಮನೆದ ತಂದ ಹಗ ಮಾಡಿ ಹಾಕ್ತಾಳ. ಬರ್ಲಿ ಇವತ್ತ ಚಂದ್ರಣ್ಣ ಬರ್ಲಿ, ಐತಿ ನಿಂದ ಮೈಯುಳ ಹೊಡಸ್ಲಿಲ್ಲ ನೋಡ್ತಿರ ನೀನು.
ನಿನಗ್ ಗೊತ್ತಿರೋದದ ಒಂದಲ್ಲ, ಮತ್ ಬೇರೆ ಏನ್ರ ಗೊತ್ತೈತ ನಿನಗ?
ಏ ಹೇಳಕ್ಕಿಗೆ ಒಂದಿಟ್ಟು ಚಾ ಮಾಡ್ಕೊಂಬ ಅನ್ನ. ನಾಕಾತ ಇನ್ನ ಚಾ ಕೊಡಕ್ ತಯಾರಿಲ್ಲ.
ಲೇ ಗಿರ್ಜಿ, ನಿಮ್ಮ ಮಾವ್ ಚಾ ಅಂತ ತಗೊಂಬಾ. ನೋಡ್ ನೋಡು, ಹಾ ಅಂತಾಳ ಹೂ ಅಂತಾಳ ನೋಡು, ಹ್ಯಾಂಗ್ ಮಾಡ್ತಾಳ ಬಿಡಾಡಿ ಊರ್ ಬಿಡಾಡಿ.
ಯಪ್ಪ ಏನ್ ಬಿಸಿಲೈತ್ ಬೇ ಯವ್ವ, ಈ ಸರಿ ಯಾಕ ಬಾಳ್ ಬಿಸಿಲೈತ್ ನೋಡ್ಬೆ.
ಹಾ ಬಂದೇನಪ್ಪ.
ಯವ್ವ ಯಾಕ್ ಬೇಯವ್ವ ಮನಿಗ್ ಬರ್ತಿದ್ದಂಗನ ಸಿಟ್ಟು ಮಾಡ್ತೀಯಲ್ಲ, ಏನಾತ?
ಏನಾಗ್ಬೇಕು ನೋಡಲ್ಲಿ, ಹೆಂಗ ಗ್ವಾಡಿ ಪಕ್ಳಿ ಕಿತ್ತೋಗಿತ್ತು. ಒಟ್ಟು ಒಂದ್ ಈ ಥಿಯೇಟ್ರ್ ಐತ ನಿನ್ ಹೆಂಡತಿಗೆ ಮೆತ್ತಬೇಕು ಮಾಡ್ಬೇಕು ಅನ್ನೋದು. ಆ ಏನಾರ ಹೇಳಿದ್ರ ನನಗೆ ನಮ್ಮ ಮನೆಗೆ ಇರ್ತೀನನ್ರಿ ಅತ್ತಿಯಾರ ಅಂತಾಳ. ಮೂರ್ ಹೊತ್ತು ಮನೆ ಬೀಳ್ತಾಳ. ಅದು ಒಂದ್ ಈಟ್ ಹೀಗ ಹೀಗ ಕೈಯಾಡ್ಸಿ ಒಗ್ಗರಣೆ ಹಾಕಿಬಿಟ್ರ ಆಗೋತು. ಏನ್ ಹೆಂಗ ಎಲ್ಲ ಹಗ ಈಕಿ ಮನ್ಯಾಗ ಜಗ್ಗ ಮಂದಿ ಅದಾರ, ಅಡಿಗೆ ಮಾಡಿ ಹಾಕ್ತಾಳ ನನ್ನಂಗ ಮಾಡ್ತಾಳ. ಹೊಲಕ್ಕರ ಚಂದ ಹೊಕ್ಕಾಳ, ಅದು ಇಲ್ಲ. ಹೀಗ ಈಗ ನೀನ್ ಏನ್ ಹಿಂಗ್ ಮಾಡಿದ್ರೆ ಹೇಗಪ್ಪ ಅಂತೀನಿ ನಾನು. ಒಂದಿಟ್ಟು ಚಂದಾಗ ಗ್ವಾಡಿ ಮೆತ್ತಬೇಕು, ಸುಣ್ಣ ಸಾರಿಸ್ಬೇಕು, ಏಟ್ರ ಐತ ನಕಿಗೆ. ಇನ್ನು ಮಳೆಗಾಲ ಬರ್ತಲ, ಒಟ್ಟು ಗಾಡಿನ ಬಿದ್ದೋಗುತ್ತಲ ಚಂದ್ರ.
ಹೇಳೋಗಿದ್ನ ಬೇಯವ್ವ, ಅದು ಒಂದಿಟ್ಟು ತಂದು ಚಂದಾಗ ಮಣ್ಣು ಮೆತ್ತಿ ಗ್ವಾಡಿ ಮೆತ್ತಿ ಒಂದಿಟ್ಟು ಸುಣ್ಣ ಹಚ್ಚಂತಂದು ಏನ್ ಹೇಳಿದ್ರು ಕೇಳೋದಲ್ಲ ಇವಳು. ಅವಳು ಇವಳು ಏನ್ ಹೇಳಿ ಇವಳ? ಲೇ ಗಿರ್ಜಿ,
ಕಲಾವತಿ ಆರಾಮದೇನ?
ಹ್ಮ್ ಏನಾರಮ್ಮ ಬಾರವ, ಏನಾರಮ್ಮ ಏನ, ನೀ ಆರಾಮದೇನ? ಎಲ್ಲುಗಳ ನಿನ್ ಸೊಸಿ, ನಿನ್ ಸೊಸಿನೂ ಹೋಗಿದ್ಲನ ಸಂತ್ಯಾಕ?
ನನ್ ಸೊಸಿನ ನಾನೇ ಯಾವಾಗ ಸಂತಿ ಕಳ್ಸದ? ಸಂತಿ ಗಿಂತಿ ಮನಿಗೆಲ್ಲ ಸಾಮಾನ್ ತರದೆಲ್ಲ ನಾನಾ. ಆಕಿನ್ ಯಾರು ಕಳಿಸ್ತಾರ? ಆಕಿ ಯಾರು ಕೊಟ್ರ ಹಿರೇತನ? ಅದೇನ ಅಂತಾರಲ್ಲ, ನಿನ್ ಸೊಸಿ ಹಂಗ ಹಿರೇತನ ಮಾಡಕ್ ಕೊಟ್ರ ಆ ಮಾದಕ್ಕಗೇನ ಗಂಡ ಹೆಂಡತಿ ಜಗಳ ಹಚ್ಚಿ ಬಂದ ಅಂತ ಊರ್ ತುಂಬಾ ಹೇಳ್ಕೊಂಬರತ್ತವಡ ಆಕಿ ಮಾದಕ್ಕ.
ಚಿಗವ ಇತ್ಲ ಕಡೆಗೆರ ಬಾ ಬೇ, ಬಿಸಿಲೈತಿ.
ಇಲ್ಲ ಅಳ್ತಮ್ಮ ಬೇಡ, ನಾನು ಇಲ್ಲೇ ದ್ಯಾಮವ್ವನ ಗುಡಿಗೆ ಹೊಂಟೀನಿ. ಅವ ಪೂಜಾರಿ ಒಂಚೂರು ಹೇಳಿಕೆ ಹೇಳ್ತಾನಲ್ಲ, ನನ್ನ ಯಾನೇ ಮಗಳಿಗೆ ಯಾಕ ಒಂದಿಟ್ಟು ತ್ರಾಸ್ ಕೊಡಕತ್ತಾಳಂತ ಅವ್ರತ್ತಿ, ಅದಕ್ಕೆ ಒಂದಿಟ್ಟು ಕೇಳ್ಕೊಂಡಾರ ಬರೋಣ ಅಂತ ಹೊಂಟಿದ್ದೆ. ಬರ್ತೀನವ ನೀನು ಕಲಾವತಿ?
ಏನ್ ಮಾಡ್ಲಿ ಬಿಡಯವ, ಏನ್ ಹೇಳಿದ್ರ ಏನು ಕೇಳಿದ್ರ ಏನು. ಹೋದ್ ಸರಿ ಮತ್ತ ಪೂಜಾರಿ ಹೇಳಿದ್ನಂತಂದ್ ಹನ್ನೊಂದು ಶುಕ್ರವಾರ ಉಪವಾಸ ಮಾಡ್ಸಿದ್ನೇವ ಈಕಿ ಕೈಯಾಗ. ಹ್ಮ್ ಹ್ಮ್ ಏನು ದೇವ್ರ ಕಣ್ಣು ಬಿಡ್ಲಿಲ್ಲ ಬಿಡು. ಏನ ಅನ್
ಏನ್ ಮಾಡ್ತಿ ನೋಡು. ನೋಡ, ನಾ ಏನಂತೀನಂದ್ರ ಕಲಾವತಿ ಹೇಳೋದ್ ಕೇಳು. ಈಗ ಈ ಗೊಡ್ಡೆ ಎಮ್ಮಿ ಕಟ್ಕೊಂಡು ಸುಮ್ಮನೆ ಈಗ ಹೋಗ್ಬೇಡ. ಅದ್ರಾಗ ನಿನ್ ಸೊಸಿಗಿರಷ್ಟು ಸೊಕ್ಕು ನಮ್ಮ ಊರಾಗ ಯಾರಿಗೂ ಇಲ್ಲ. ಒಂದಿಟ್ಟು ಕೆಂಪಗ ಚಂದ ಅದಾಳ, ತೆಳ್ಳಗ ಬೆಳ್ಳಗ, ಅದಕ್ಕೆ ಸೊಕ್ಕು ಜಾಸ್ತಿನೇ ಐತಿ. ಹ್ಞೂನ ಯವ್ವ, ಆಕಿ ಅಂದ ಚಂದ ನೋಡಿನ ಕಟ್ಗೆ ಬಂದ್ ಕುಂತಾನ. ನಾ ಎಷ್ಟ್ ಹೇಳಿದ್ನೆ ಯವ್ವ, ಏನ್ ಮಾಡೋದು, ಕಟ್ಗೆ ಬಂದ್ ಮೂರು ವರ್ಷ ಆದ್ರನು ಇದ ಗೋಳಾಟ ಹಚ್ಬಿಟ್ಟ ನೋಡು. ಅಲ್ಲಲ್ಲ ತಮ್ಮ, ಈಗಲ್ಲ ನಾನು ನನ್ನ ಮಗ್ ಮಾಡಿಲ್ಲ, ನಾನು ಯಾಣೆ ಯಾಣೆ ಅಂತ ತಂದು ಕಟ್ಟಿಲ್ಲನ. ಈಗ ಆಕಿ ಮಕ್ಕಳಾಗಿ ಚಂದಾಗ ಓಡಾಡ್ಕೊಂಡಿಲ್ಲ ನಮ್ಮ ಮನ್ಯಾಗ. ಆ ಏನ ಮಾಡ್ತಿ? ಆಗ ಎರಡು ಹೆಣ್ಣು ಮ್ಯಾಗ ಒಂದು ಗಂಡ್ರ ಆಗೈತೆ, ಅದ ನಾನು ಹೇಳೋದು. ಯಪ್ಪ ಎಣ್ಣ, ನಾ ಏನಂತೀನಂದ್ರ ಕೋಳಿ ಕೇಳಿ ಮಸಾಲನ ಹರಿಬಾರ್ದು, ಬಡ ಬಡ ಇನ್ನೊಂದು ಹೆಣ್ಣು ನೋಡ್ರಿ, ಹುಡುಗಿ ನೋಡಿ ಚಂದ್ರಣ್ಣ ಮದುವೆ ಮಾಡ್ರಿ. ಈ ಮನ್ಯಾಗೂ ಮಕ್ಕಳು ಮರಿ ಬರ್ತಾವ. ನಮ್ಮ ಕಡೆ ಬೇಕಾರ ಒಂದೈತಿ ಕನ್ನೆ, ಆದ್ರೆ ಈ ಕೇಸ್ ಚಂದಿಲ್ಲ, ಕಪ್ಪೈತಿ ಹುಡುಗಿ ಒಂದಿಟ್ಟು ಸಾದ್ಗಪ್ಪ ಅಂತಾರಲ್ಲ ಹಂಗೈತಿ. ಮತ್ ನೀ ನೋಡ್ತಿ ಅಂದ್ರೆ ನೋಡ್ಬಾರ ಕಲಾವತಿ, ಯಾರ್ ಗೊತ್ತನ, ನಮ್ ಚೆನ್ನಮ್ಮ ಇಲ್ಲ, ನಮ್ ಚೆನ್ನಮ್ಮನ್ನ ಸೋದರತಿ ಮಗಳು ನೋಡು. ಅಯ್ಯ ಆಕಿ ನಮ್ ಇಕ್ಕಿ ಮದ್ವೆಯಾಗ, ನಮ್ ಲಕ್ಷ್ಮಣನ ಮದ್ವೆಯಾಗ ಆ ತುರೆಮಣಿ ಹಲ್ಲಂತ ಇಟ್ಕೊಂಡು ಓಡಾಡ್ತಿತ್ತಲ್ಲ ಅದ. ಏ ಆಕೇನ ಯವ್ವ, ಜಗ್ಗು ವಯಸ್ಸಾಗ್ಯಾವ ಬೇಡವಾ ಯವ್ವ ಅಂತಕಿನಲ್ಲಿ ನನ್ನ ಮಗ ಕಟ್ಟನ. ಅದೇನ ಅಂತಾರಲ್ಲ, ನಾಳೆ ಹುಟ್ಟ ಮಕ್ಕಳು ಮುಂದೆ ಹಲ್ಲು ಇಲ್ಲಡಿಲ್ಲಿ ಬಾಚಿಗೆವು, ಬೇಡ ಬೇಡ. ಅಲ್ಲ ನೋಡಾಕಿದ್ ಇನ್ನ ಮದ್ವೆ ಆಗಿಲ್ಲ ಅಂತೀಯ ನೀನು? ಇಲ್ಲ, ಇನ್ನ ಮದುವೆ ಆಗವಲ್ದ ಅದ. ನಮ್ ಚೆನ್ನಮ್ಮನು ಭಾಳ ಸಂಕಟ ಪಡ್ತಾಳ ಮದುವೆ ಆಗವಲ್ದ ಅಂತಂದ. ಯವ್ವ ಬೇಡವ ಯವ್ವ, ನಾನಂತ್ರ ನನ್ನ ಮಗ್ಗ ಅಂತ ಅಂದಿ ಹಿಡಿತಂದು ಕಟ್ಟೋದಿಲ್ಲವಾ? ಅದೇನ ಅಂತಾರಲ್ಲ, ನೋಡು ಬ್ಯಾರೆ ಹೆಣ್ಣನ್ನು ನೋಡಿಬಿಡು. ಇನ್ನು ನಾನು ಕಾಯೋದಿಲ್ಲ, ಈ ಗೊಡ್ಡೆ ಮಿಜತಿ ನನಗೂ ಆಗೋದಿಲ್ಲ. ಎಲ್ಲಡ ಹೇಗದ ಈ ಗ್ವಾಡಿ ಮೆತ್ತಂತ ಹೇಳಿ ಎಷ್ಟ್ ದಿನ ಆತ್ ನೋಡ ಯವ್ವ, ಇನ್ನ ಮೆತ್ವಳ್ಳ.
ಯವ್ವ, ಇವತ್ತ ನಾನ ಮೆತ್ತಿನಂತ ತಡ್ಕ.
ನನ್ನ ಊರ್ ಹಾಟೆನ ಒಯ್ದು ನಿನ್ನ ಬಾಯಾಗರ ರೊಟ್ಟಿ ಹಾಕ್ಲಿ.
ಯಾಕ ಬೇ?
ಅಲ್ಲಲ್ಲ, ನಿನ್ ಹೆಂಡತಿನ ಬಗ್ಗೆ ಬೋ ಮನಸ, ಅದನ್ನ ಬಿಟ್ಟು ಹೊಲ್ದಾಗು ನೀನ ಮಾಡ್ತೀನಿ, ಇಲ್ಲಿ ನೀನ ಬಗ್ತೀನಂತೀಯಲ್ಲ. ನಿನ್ನ ರಾಡೆನ ಒಯ್ದು ನೀನ ಲೂಸ್ ಕೊಟ್ಟಿಲ್ಲ ಆಕಿಗೆ, ನೀನ ಲೂಸ್ ಕೊಟ್ಟಿದ್ದಿ. ನಿನಗ ಇಲ್ಲಡಿ ಇಲ್ಲಿ ನಿನಗ ಹೆಟ್ಟಾರಿಲ್ಲ ಮಾಡ್ತೀನಿ ನೀನು. ನಡಿ, ಆಕಿನ ಕರ್ಕೊಂಬಂದ್ ಹಚ್ಚದನ್ನ ಮಾಡಕ. ಹ್ಮ್, ನಾ ಬರ್ತೀನಿ ತೋರ ಬಾ ಕಲಾವತಿ. ಇನ್ನ ಮತ್ತವ ಸ್ವಾಮಿ ಹೋದ್ನಂದ್ರ ಸಿಗುದಿಲ್ಲ ಇನ್ನ. ನಾ ಬರ್ತೇನೆ ತೋ.